ಹಾಯ್, ಇವತ್ತಿನ ಹೊಸ ವೀಡಿಯೋಗೆ ಸ್ವಾಗತ. ನಾನು ನಮ್ಮೂರಿಗೆ ಬಂದಿದ್ದೀನಿ, ನಮ್ಮ ಮಂಗಳೂರು ಊರಿಗೆ. ಮಂಗಳೂರು ಬಂದಿದ್ದೀನಿ ನಮ್ಮ ಯಾಕಂದರೆ ನಮ್ಮ ಮಾವನ ಮನೆಗೆ. ಫೈನಲಿ ಬಂದುಬಿಟ್ಟು ನಿನ್ನೆ ಏನೋ ಭಾನುವಾರ ಅಲ್ಲ, ಭಾನುವಾರ ಸ್ವಲ್ಪ ರೆಸ್ಟ್ ಮಾಡಿದೆ. ಇವತ್ತು ಒಂದು ಹನ್ನೊಂದುವರೆ, ಅಬ್ಬಾ ಹನ್ನೊಂದುವರೆ ಅಲ್ಲ, ಹತ್ತುವರೆಗೆ ಎದ್ದೆ. ಎದ್ಕೊಂಡು ಅಬ್ಬಾ ಆರಾಮದಲ್ಲಿ ಎದ್ಕೊಂಡು ಒಂದು ತಿಂಡಿ ತಿಂದೆ. ಏನಂದ್ರೆ ಒಂದು ಖುಷಿ ಸಿಗುತ್ತೆ, ಏನಂದರೆ ನೆಮ್ಮದಿ ಗುರು, ನೆಮ್ಮದಿಯಿಂದ ಏಳೋದು, ನೆಮ್ಮದಿಯಿಂದ ತಿನ್ನೋದು, ಆ ಥರ ಇತ್ತು. ಆ್ಯಂಡ್ ಇವತ್ತಿನ ಬ್ಲಾಗ್ ಶುರು ಮಾಡಬೇಕಂತ ಅಂದ್ಕೊಂಡೆ. ಇಲ್ಲಿ ಬಂದು ಏನಾದರೂ ವೀಡಿಯೋ ಮಾಡಬೇಕಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಒಂದು ಚಿಕ್ಕ ಪುಟ್ಟ ಬ್ಲಾಗ್ ಮಾಡಬೇಕಂತ ಅಂದ್ಕೊಂಡೆ, ಅದು ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಮನೆಯನ್ನು ತೋರಿಸ್ತೀನಿ ಯಾವ ಥರ ಇದೆ ಅಂತ. ಆ್ಯಂಡ್ ಇದು ನಮ್ಮ ಫಸ್ಟ್ ಇಲ್ಲೇ ಮಲಗ್ತಾಯಿದ್ದು ಹಾಲು, ಈ ಥರ ಇದೆ, ನೋಡ್ತಾ ಇರ್ಬೋದು. ಆ್ಯಂಡ್ ಸ್ವಲ್ಪ ಕ್ಯಾಮ್ರಾ ಸರಿ ಇಲ್ಲ ಅಷ್ಟೇ, ಒಳಗಡೆ ಲೈಟ್ ಹಾಕಿದ್ರು ಏನೂ ಕಾಣಲ್ಲ, ಅದಕ್ಕೋಸ್ಕರ ಸುಮ್ಮನೆ ಬೇಕಾದರೆ ನೋಡಿ ಎಲ್ಲ ಕತ್ಲು ಕತ್ಲು. ಇಲ್ಲಿ ನಮ್ಮಮ್ಮನ ರೂಮು ಈ ಥರ ಇದೆ, ನೋಡಿ ಯಾವ ಥರ ಇದೆ ಅಂತ. ನೆಕ್ಸ್ಟು ನಾವು ನಾವು ಮತ್ತು ನನ್ನ ತಮ್ಮ ಇಲ್ಲೇ ಮಲಗೋದು ಮಂಚದಲ್ಲಿ. ಆ್ಯಂಡ್ ಇಲ್ಲಿ ಫ್ರಿಜ್ಜು ಸರಿಯಿಲ್ಲ. ಇದು ಕಿಚನ್, ಕಿಚನ್ ನೋಡ್ಬೋದು ಈ ಥರ. ಇಲ್ಲಿ ಚಿಕ್ಕ ಮಲಗೋದು. ಆ್ಯಂಡ್ ಹೊರಗಡೆ ಬಂದರೆ ಮಾಮಿ. ವಿಡಿಯೋ ವಿಡಿಯೋ ಇದು ಇಷ್ಟೇ ಇಷ್ಟೇ ಇರೋದು. ಆ್ಯಂಡ್ ಹೋಗ್ತಾ ಹೋಗ್ತಾ ತಿಳಿಸ್ತೀನಿ. ಆ್ಯಂಡ್ ಸ್ವಲ್ಪ ಆದಮೇಲೆ ಇಲ್ಲೊಂದಿದೆ, ಇನ್ನೊಂದು ತೋರಿಸ್ಬೇಕು ದೇವ್ರ ಕೋಣೆ. ಇದೊಂದು ನಮ್ಮ ದೇವ್ರ ಕೋಣೆ. ಹೇಗೆ ಸರಿಯಾಗಿ ಕ್ಲಿಯರ್ ಬರ್ತಾಯಿಲ್ಲ, ನೋಡ್ತಾ ಇರ್ಬೋದು. ಆ್ಯಂಡ್ ಬಂತು ನೋಡಿ. ಆ್ಯಂಡ್ ಬಕ್ ನಾಯಿ ಸಾಯಲಿಕ್ಕೆ ನಮ್ಮ ನಾಯಿ. ಆ್ಯಂಡ್ ಇನ್ನೊಂದು ದೇವಸ್ಥಾನ ಇದೆ, ಇದು ಯಾವ ದೇವಸ್ಥಾನ ಅಂತ ನೀವು ಕಮೆಂಟ್ ಮಾಡಿ. ಆ್ಯಂಡ್ ಮತ್ತು ಇನ್ನೊಂದು ಬ್ಲಾಗಲ್ಲಿ ಹೇಳ್ತೀನಿ ಬೇಕಾದರೆ. ಆ್ಯಂಡ್ ಇಷ್ಟೇ ಬ್ಲಾಗಲ್ಲಿ ಇದೊಂದು ಬಾವಿ ಮತ್ತು ಅಲ್ಲಿ ಬಟ್ಟೆ ಒಗೆಯೋ ಪ್ಲೇಸ್ ಅಷ್ಟೇ. ಇವತ್ತಿನ ಬ್ಲಾಗಲ್ಲಿ ಇಷ್ಟೇ ಗುರು. ಆ್ಯಂಡ್ ಮುಂದಿನ ಬ್ಲಾಗಲ್ಲಿ ಹೇಳ್ತೀನಿ ಇನ್ನೂ. ಆ್ಯಂಡ್ ಕ್ಲಿಯರಾಗಿ ತೋರಿಸ್ತೀನಿ ಮನೆ ಯಾವ ಥರ, ರೂಮ್ ಯಾವ ಥರ ಅಂತ. ಆ್ಯಂಡ್ ಸ್ವಲ್ಪ ಲೈಟ್ ಇರಲಿಲ್ಲ, ಅದಕ್ಕೋಸ್ಕರ ತೋರ್ಸೋಕ್ಕಾಗಲಿಲ್ಲ. ಲೈಟ್ ಅಂದರೆ ಕೇಬಲ್ ಎಲ್ಲ ಹೋಗಿದೆ ಒಳಗಡೆದು, ಅದಕ್ಕೋಸ್ಕರ ಲೈಟು ಹಾಕೋಕ್ಕಾಗಲ್ಲ. ಯಾಕಂದ್ರೆ ಆಮೇಲೆ ಹೇಳ್ತೀನಿ ಇನ್ನೊಂದು ಪಾರ್ಟ್ ಟೂ ಅಲ್ಲಿ. ಆ್ಯಂಡ್ ಪಾರ್ಟ್ ಟೂ ವೀಡಿಯೋ ಒಂದು ಸ್ವಲ್ಪ ಲೇಟಾಗಿ ಬರ್ಬೋದು, ಯಾಕಂದರೆ ಪಾರ್ಟ್ ಟೂ ವೀಡಿಯೋ ರೆಡಿ ಮಾಡಿಲ್ಲ ನಾನು, ಅದಕ್ಕೋಸ್ಕರ. ಆ್ಯಂಡ್ ಈ ವಿಡಿಯೋದಲ್ಲಿ ಎಷ್ಟು ಬರುತ್ತಂತ ಗೊತ್ತಿಲ್ಲ ಬ್ಲಾಗ್ ವ್ಯೂಸು. ಆ್ಯಂಡ್ ನೋಡೋಣ ಮುಂದಿನ ವೀಡಿಯೋದಲ್ಲಿ. ಆ್ಯಂಡ್ ಇವತ್ತಿನ ವೀಡಿಯೋ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟಾಟಾ.